ನೋಡಿ ನೋಡಿ, ಇವತ್ತೇನು ಪಾರ್ಸಲ್ ತರಿಸಿದೀನಿ ಅಂತ ಆಲ್ರೆಡಿ ನಿಮಗೆ ಬಾಕ್ಸ್ ನೋಡಿ ಗೊತ್ತಾಗಿದೆ ಏನು ತರಿಸಿದೀನಿ ಅಂತ. ಓಪನ್ ಮಾಡಿ ನೋಡೋಣ ಯಾವ ಥರ ಕ್ವಾಲಿಟಿ ಇದೆ, ಹೇಗಿದೆ, ಹೇಗೆ ಬಂದಿದೆ ಅಂತ ತೋರಿಸ್ತೀನಿ ನೋಡಿ. ನಿಮ್ಮ ಎದುರಿಗೆ ಓಪನ್ ಮಾಡ್ತಿದ್ದೀನಿ. ನಾನು ಇನ್ನೂ ಓಪನ್ ಮಾಡಿಲ್ಲ. ಓಪನ್ ಮಾಡಿ ನೋಡೋಣ ಅಂತಿದ್ದೆ, ಇನ್ನೇನು ವಿಡಿಯೋ ಮಾಡೋಣ ಅಂತ ಸುಮ್ಮನೆ ಆಗ್ಬಿಟ್ಟೆ. ನೋಡಿ, ಓಪನ್ ಮಾಡ್ತಿದ್ದೀನಿ. ಮಕ್ಕಳಿಗೆ ಅಂತ ತರಿಸಿದ್ದೀನಿ. ಎರಡು ಬಾಟ್ಲು ಇಬ್ಬರಿಗೂ, ಇಬ್ರು ಮಕ್ಕಳಿದಾರಲ್ವಾ, ಹಾಗಾಗಿ ಇಬ್ಬರಿಗೂ ತರಿಸಿದ್ದೀನಿ. ಒಂದ್ ತರಿಸಿದ್ರೆ ನನ್ನ ಮಮ್ಮಿ ನನಗೆ ಮಮ್ಮಿ ಅಂತ ಜಗಳ ಆಡ್ತಾರೆ. ಹಾಗಾಗಿ ನೋಡಿ, ಈ ತರ ಪ್ಯಾಕ್ ಮಾಡಿ ಕೊಟ್ಟು ಕಳ್ಸಿದ್ದಾರೆ. ಜಸ್ಟ್ ಕವರಲ್ಲಿ ಹಾಕಿ ಕೊಟ್ಟು ಕಳ್ಸಿದ್ದಾರೆ. ಇದೊಂದು ಪ್ಯಾಕ್ ಮಾಡಿ ಈ ತರ ಡಬ್ಬದಲ್ಲಿ ಹಾಕಿ ಕೊಟ್ಟು ಕಳ್ಸಿದ್ದಾರೆ. ಇದರೊಳಗೊಂದು ಕವರ್ ಹಾಕಿ ಹಿಂಗ್ ಪ್ಯಾಕ್ ಮಾಡ್ಕೊಟ್ಟು ಕಳ್ಸಿದ್ದಾರೆ ನೋಡಿ. ಅಂಗಡಿಯಲ್ಲೆಲ್ಲ ಹೋದ್ರೆ ತುಂಬಾ ಇದಾಗುತ್ತೆ, ರೇಟ್ ಮಾಡ್ತಾರೆ ಅಂತ ನಾನು ಜಸ್ಟ್ ಎಷ್ಟು 249 ರೂಪಾಯಿ ಅಂತ ತರಿಸಿದ್ದೀನಿ. ನೋಡಿ, ಈ ತರ ಇದೆ. ಆಲ್ರೆಡಿ ಒಳಗೂ ಇದು ಹಾಕಿ ಕೊಟ್ಟು ಕಳ್ಸಿದ್ದಾರೆ, ಏನು ಇದಾಗಬಾರ್ದಂತ. ನನ್ನ ಮಗಳು ಇದೇ ತರ ಬೇಕು ಅಂತ ಅವಳಾಗೆ ಅವಳು ಹೇಳಿ ಆರ್ಡರ್ ಮಾಡಿಸಿದಾಳೆ. ಸ್ಕೂಲಲ್ಲೆಲ್ಲ ಈಗ ಪ್ಲಾಸ್ಟಿಕ್ ಎಲ್ಲ ಯೂಸ್ ಮಾಡಬಾರ್ದಲ್ವಾ, ಪ್ಲಾಸ್ಟಿಕ್ ಬಾಟ್ಲಲ್ಲೆಲ್ಲ ತಗೊಂಡು ಹೋಗ್ಬಾರ್ದಂತ ಅವ್ರ ಮ್ಯಾಮ್ ಆಲ್ರೆಡಿ ಹೇಳಿದ್ದಾರೆ. ಹಾಗಾಗಿ ನಾನು ಸ್ಟೀಲಲ್ಲೇ ಹಾಕಿ ಕೊಟ್ಟು ಕಳಿಸಿದೆ. ಆ ಸ್ಟೀಲ್ ಒಂದ್ ಎರಡು ಬಾಟ್ಲು ಒಂದ್ ಸ್ವಲ್ಪ 2 ಇಯರ್ ಆಯ್ತು, ಅದನ್ನೇ ಯೂಸ್ ಮಾಡ್ತಿದ್ರೆ ಹಾಳಾಗಿದೆ. ಹಾಗಾಗಿ ವೈಟ್ ಕಲರ್ ಈಗ ಈ ತರ ತರ್ಸ್ ಮಮ್ಮಿ ಅಂತ ಅವ್ರು ಹೇಳಿದ್ಕೆ ನೋಡಿ, ಈ ತರ ಹಿಂಗ್ ತೆಗ್ದ್ಬಿಟ್ಟು ಕುಡಿಲಿಕ್ಕೆ ಚೆನ್ನಾಗಿರುತ್ತೆ ಮಮ್ಮಿ, ನನಗೆ ಈ ತರನೇ ಬೇಕು, ಈ ತರನೇ ಬೇಕು ಅಂತ ಹೇಳಿದ್ರೆ ಈ ತರ ತರ್ಸಿದೀನಿ. ನೋಡಿ, ಓಪನ್ ಕ್ಯಾಪ್ ಹಿಂಗ್ ಹಾಕೊಳೋದು, ಇನ್ನು ಓಪನ್ ಮಾಡೋದು, ಜಸ್ಟ್ ಹಿಂಗೆಲ್ಲ ಇದೆಲ್ಲ ತೆಗಿಯಂಗಿಲ್ಲ, ಹಿಂಗ್ ಹಾಕೊಂಡ್ ತಕೋಬಹುದು. ನೋಡಿ, ಹಿಂಗ್ ಇಟ್ಕೊಳಕ್ಕೂ ಹ್ಯಾಂಡ್ ಇದೆ, ಈ ತರನು ಇಟ್ಕೊಂಡು ಹಿಂಗ್ ಇಟ್ಕೊಂಡು ಇದನ್ನ ಚೆನ್ನಾಗಿದೆ. ಒಟ್ಟಾರೆ ನನಗೆ ಇಷ್ಟ ಆಯ್ತು. ನಾನು ಯಾವ ತರ ಬರುತ್ತೋ ಏನೋ ಅಂತ ಅನ್ಕೊಂಡಿದ್ದೆ, ಬಟ್ ನಾನು ಅಕ್ಸೆಪ್ಟೇ ಮಾಡಿರ್ಲಿಲ್ಲ ಅಷ್ಟೊಂದು ಚೆನ್ನಾಗಿರುತ್ತೆ ಇದೆ, ಆನ್ಲೈನ್ ತರಿಸಿದ್ರೆ ಚೆನ್ನಾಗಿರುತ್ತೋ ಇಲ್ವೋ ಅಂತ. ಚೆನ್ನಾಗಿದೆ ಕ್ವಾಲಿಟಿ, ಇಷ್ಟ ಆಯ್ತು. ನೋಡಿ, ಈ ತರನು ಓಪನ್ ಮಾಡ್ಬೋದು. ಈ ತರ ಓಪನ್ ಮಾಡಿ ಜಾಸ್ತಿ ಹಿಂಗ್ ತುಂಬ್ಕೋಬಹುದು. ನೋಡಿ, ಈ ತರ ಹಾಳಾಗ್ಬಾರ್ದಂತ ಇದು ಹಾಕೊಟ್ಟು ಕಳ್ಸಿದ್ದಾರೆ. ನಾಳೆ ತುಂಬ್ಕೊಂಡು ಹೋಗ್ತಾರೆ. ಇವತ್ತೇ ಹೇಳ್ತಿದ್ರು ಮಮ್ಮಿ ಏನು ಬಾಟ್ಲು ಬಂದಿಲ್ವಾ, ಬಾಟ್ಲು ಬಂದಿಲ್ವಾ ಅಂತ. ನೋಡಿ, ಚೆನ್ನಾಗಿದೆ, ಎಷ್ಟ್ ಚೆನ್ನಾಗಿದೆ ಅಂತ. ನಿಮ್ಗೂ ಬೇಕಿದ್ರೆ ತಗೊಳ್ಳಿ, ನಾನು ಆರ್ಡರ್ ತರ್ಸಿದ್ದೀನಿ. ಹೇಗಿದೆ ಏನಂತ ಹೇಳಿ ನೀವೇ. ನೋಡಿ, ಚೆನ್ನಾಗಿದೆ, ಚೆನ್ನಾಗಿದೆಯೋ ಇಲ್ವೋ, ಜಾಸ್ತಿ ರೇಟ್ ಆಯ್ತೋ ಏನೋ ಅಂತ ನೀವೇ ಹೇಳಿ. ನೋಡಿ, 2 ಬಾಟ್ಲು ತರ್ಸಿದ್ದೀನಿ, ಇದೇ ಕಲರ್ ತರ್ಸಿದ್ದೀನಿ, ಇದೇ ತರ ತರ್ಸಿದ್ದೀನಿ. ನೋಡಿ, ಈ ತರ ಇದೆ.